ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ರಂಗೇರ್ತಾ ಇದೆ ಚುನಾವಣಾ ಕಣ. ಕೊಪ್ಪಳದಲ್ಲಿ ಶ್ರೀನಿವಾಸ್ ಎಚ್ ಅಮ್ಮಾಪುರ ಮಿಂಚಿನ ಸಂಚಾರವನ್ನ ನಡೆಸುತ್ತಿದ್ದಾರೆ. ಕೊಪ್ಪಳದ bjp ಟಿಕೆಟ್ ಆಕಾಂಕ್ಷಿಯಾಗಿರುವ ಶ್ರೀನಿವಾಸ್ ಎಚ್ ಅಮ್ಮಾಪುರ್ ಇವರು ಈಗ ಕೊಪ್ಪಳದಾದ್ಯಂತ ಕೂಡ ಜನರ ಮಧ್ಯೆ ಬೆರೀತಿದ್ದಾರೆ, ಜನರ ಸಮಸ್ಯೆಗಳನ್ನ ಆಲಿಸ್ತಿದ್ದಾರೆ. ಕೊಪ್ಪಳದ bjp ಟಿಕೆಟ್ ಆಕಾಂಕ್ಷಿ ಆಗಿದ್ದಾರೆ. ಇವರ ಪರವಾಗಿ ಜನರ ಒಲವು ಕೂಡ ಹೆಚ್ಚಾಗ್ತಾ ಇದೆ. ಶ್ರೀನಿವಾಸ್ ಅಮ್ಮಾಪುರ್ ಸ್ಪರ್ಧೆಗೆ ಕೊಪ್ಪಳದಲ್ಲಿ ಒತ್ತಡ ಹೆಚ್ಚಾಗ್ತಾ ಇದೆ. ಹಿಂದುಳಿದ ವರ್ಗದ ಸರಳ ರಾಜಕಾರಣಿ ಶ್ರೀನಿವಾಸ್ ಎಚ್ ಅಮ್ಮಾಪುರ್ ಸದಾ ಜನಸೇವೆಗೆ ಮಿಡಿಯುವ ಜನನಾಯಕ ಇವರು. ಹಾಗಾಗಿ ಕೊಪ್ಪಳ ಜಿಲ್ಲೆಯ ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಕೂಡ ಪಕ್ಷ ಸಂಘಟನೆ ಮಾಡಿದ್ದಾರೆ ಅಮ್ಮಾಪುರ್. bjp ಮುಖಂಡ, ಹಿಂದುಳಿದ ವರ್ಗದ ನಾಯಕನ ಪರವಾಗಿ ಯುವ ಸಮೂಹ ಕೂಡ ಬ್ಯಾಟ್ ಬೀಸ್ತಾ ಇದೆ. ಶ್ರೀನಿವಾಸ್ ಅಮ್ಮಾಪುರ್ಗೆ bjp ಟಿಕೆಟ್ ಅನ್ನ ನೀಡಿ, ಅವ್ರಿಗೆ ಟಿಕೆಟ್ ಕೊಟ್ರೆ ಗೆಲುವು ಖಚಿತ. ಸಮಾಜ ಸೇವೆ ಜೊತೆಗೆ ಹಿಂದುಳಿದ ವರ್ಗಗಳ ಅಭಿವೃದ್ಧಿಗೆ ಶ್ರಮಿಸ್ತಾ ಇರುವಂತಹ ನಾಯಕ. ಹಾಗಾಗಿ ಕೊಪ್ಪಳದ ಲೋಕಸಭಾ ಟಿಕೆಟ್ ಅನ್ನ bjp ಈ ಬಾರಿ ಶ್ರೀನಿವಾಸ್ ಅಮ್ಮಾಪುರ್ ಅವರಿಗೆ ಕೊಡಬೇಕು ಅನ್ನುವಂತ ಒತ್ತಡ ಕೇಳಿ ಬರ್ತಾ ಇದೆ. ಮಹಿಳಾ ಮುಖಂಡರು, ಯುವ ಸಮೂಹ ಸೇರಿದಂತೆ ಎಲ್ಲರೂ ಕೂಡ ಸಾಥ್ ಕೊಡ್ತಾ ಇದ್ದಾರೆ. ಇವರ ಪರವಾಗಿನೇ ಅಲೆ ಏಳ್ತಾ ಇದೆ. ಇವರಿಗೆ ಈ ಬಾರಿ ಟಿಕೆಟ್ ಅನ್ನ ಕೊಟ್ಟಿದ್ದೇ ಆದಲ್ಲಿ ಗೆಲುವು ಖಚಿತ. ಜನನಾಯಕ, ಜನರ ಮಧ್ಯೆ ಬೆರೆಯುವಂತ ನಾಯಕ, ಜನರ ಸಮಸ್ಯೆಗಳನ್ನ ಆಲಿಸ್ತಾರೆ, ಜನರ ಶ್ರೇಯಸ್ಸಿಗೋಸ್ಕರ ಶ್ರಮ ವಹಿಸ್ತಾರೆ. ಹಾಗಾಗಿ ಇವರಿಗೆ ಈ ಬಾರಿ ಟಿಕೆಟ್ ಅನ್ನ ಕೊಡಿ ಅಂತ ಜನರು ಕೂಡ ಒತ್ತಡವನ್ನ ಹೇರ್ತಾ ಇದ್ದಾರೆ. ಕೊಪ್ಪಳದಲ್ಲಿ ಈಗಾಗಲೇ ಶ್ರೀನಿವಾಸ್ ಅಮ್ಮಾಪುರ್ ಅವರ ಪರವಾಗಿ ಅಲೆ ಎದ್ದಿದೆ.
ಶ್ರೀನಿವಾಸ್ ಎಚ್ ಅಮ್ಮಾಪುರ ಅವರಿಗೆ bjp ಯಿಂದ ಟಿಕೆಟ್ ನೀಡಬೇಕಂತೇಳಿ ಆಗ್ರಹ ಕೇಳಿಬಿರ್ತದೆ. ನಮ್ಮ ಜೊತೆ ಇವತ್ತು ಬಹಳಷ್ಟು ಯುವಕರಿದ್ದಾರೆ ಮತ್ತು ಅದರ ಜೊತೆಗೆ ಮುಖಂಡರಿದ್ದಾರೆ, ಅವ್ರನ್ನ ಮಾತಾಡ್ಸ್ಕೊಂಡು ತಗೋಣ. ಸರ್, ಶ್ರೀನಿವಾಸ್ ಎಚ್ ಅಮ್ಮಾಪುರ ಅವರಿಗೆ ಟಿಕೆಟ್ ಕೊಡ್ಬೇಕಂತೇಳಿ ಆಗ್ರಹ ಮಾಡಿರ್ತದೆ, ತಾವೇನು ಹೇಳ್ತೀರಿ ಬಗ್ಗೆ?
ಬ್ಯಾಕ್ವರ್ಡಿಗೆ ಕೊಡ್ರಿ ಅಂತ ನಾವು ಕೇಳ್ತಾ ಇರೋದು. ಪ್ರತಿ ಸತಿ ಫಾರ್ವರ್ಡಿಗೆ ಕೊಡ್ತಾರೆ, ಈ ಸತಿ ಬ್ಯಾಕ್ವರ್ಡಿಗೆ ಕೊಡ್ರಿ. ಈಗ ಹಿಂದಿದ್ದಂಥ MP ಅವರು ಅವ್ರೇನು ಕೆಲಸ ಮಾಡಿದಾರೆ, ಮಾಡಿಲ್ಲ ಅಂತಲ್ಲ. ಆದ್ರೆ ನಮ್ಮ ಜನಾಂಗನೂ ಒಂದು ಗುರುತಿಸ್ಕೊಳ್ಳಿ, ಬ್ಯಾಕ್ವರ್ಡ್ ಜನ ಗುರುತಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ವಿ. ಈ ಬ್ಯಾಕ್ವರ್ಡದಲ್ಲಿ ಅತಿ ಹುಮ್ಮಸ್ಸಲ್ಲಿ ಇರುವಂಥದ್ದು ಟಿಕೆಟ್ ಆಕಾಂಕ್ಷಿಗಳು ರಾಜ್ಯ ಮಟ್ಟದಲ್ಲಿ ಎಲ್ಲ ನೋಡ್ತಾ ಇದ್ರೆ ಆ ಶ್ರೀನಿವಾಸ್ ಎಚ್ ಅಂಬಾಪುರಿ ಅವರು ಭಾಳ ಹುರುಪಿನಲ್ಲಿ ಇದ್ದಿದ್ದಾರೆ. ಆದ್ರೆ ಒಳ್ಳೆ ಮನುಷ್ಯ. ನಾನು ನೋಡ್ದಂಗೆ ಈ ಭಾಗದಲ್ಲಿ ನಮ್ಮ ಸಿನ್ನೂರು ಇರ್ಬೋದು, ಮಸ್ಕಿ ಇರ್ಬೋದು, ನಾವು ನೋಡ್ದಂಗೆ ಲಿಂಗಸೂರು ಇರ್ಬೋದು. ಆದರೆ ನಮ್ಮ ಇಲ್ಲಿ ಕೆಲವೊಂದು ಟೈಮ್ ಬಂದಿದ್ದಾರೆ ಅವರು. ನಮ್ಮ ಗಂಗಾವತಿಯಲ್ಲಿ ಆಗಲಿ, ಕೊಪ್ಪಳದಾಗಲ್ಲಿ ಆಗಲಿ, ಮೊದಲಿಂದನೂ BJPಯಲ್ಲಿ ಗುರುತಿಸ್ಕೊಂಡಿದ್ದಾರೆ. ಅಂತ ವ್ಯಕ್ತಿಗಳು ಸಿಗೋದು ನಮ್ಮ ಪುಣ್ಯ. ನಮ್ಮ ಟಿಕೆಟ್ ಕೊಟ್ಟು ಅವ್ರಿಗೆ ನಮ್ಮ ಈ ಭಾಗಕ್ಕೊಂದು ಅವಕಾಶ ಮಾಡಿಕೊಡ್ರಿ ಅವರಿಗೆ, ಶ್ರೀನಿವಾಸ್ ಎಚ್ ಅಂಬಾಪುರಿಗೆ ಅಂತೇಳಿ ನಮ್ಮ ಪರವಾಗಿ, ನಮ್ಮ ಸಮಾಜದ ಪರವಾಗಿ ಅವ್ರಿಗೆ ನಾನು ಕೇಳ್ಕೊಳ್ತಾ ಇದ್ದೇನೆ.
ಅಮ್ಮಾಪುರ ಅವರು ಯಾರೇ ಹೋಗ್ಲಿ ಕೂಡ ಅವ್ರಿಗೆ ಬಹಳಷ್ಟು ಸಹಾಯ ಸಹಕಾರ ನೀಡುವಂತ, ಅಂದ್ರೆ ಬಲಗೈ ಕೊಟ್ಟಿದ್ದು ಎಡಗೈ ಗೊತ್ತಾಗೋದು, ಎಡಗೈ ಕೊಟ್ಟಿದ್ದು ಬಲಗೈ ಗೊತ್ತಾಗುವಂತ ಆ ರೀತಿ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಈ ಬಗ್ಗೆ ತಾವು ಹೇಳ್ತೀರಿ?
ಒಂದು ಸೀಸನ್ ಫೋಟೋದಾಗ ಬರಲ್ಲ, ಒಂದು ಕಾರ್ಯಕ್ರಮಕ್ಕೂ ಅಟೆಂಡ್ ಆಗಲಿಲ್ಲ ಮನುಷ್ಯ. ಯಾಕಂದ್ರೆ ಇಲ್ಲ, ನಾನು ಈ ಕೈ ಕೊಟ್ಟಿದ್ದು ಈ ಕೈ ಗೊತ್ತಾಗ್ಬಾರ್ದು ಅಂತೇಳಿ ಯಾವ ಫೋಟೋ ಆಗಲಿ ಯಾವಾಗಲಿ ಯಾವ ಅವ್ರು ಇನ್ನುವರೆಗಾದ್ರೂ ನಾವು ಬಳಕೆಗೆ ಬಂದಿಲ್ಲ. ಅವರು ಬರೇ ಕೊಡ್ತಾರೆ, ನಾವು ಮಾಡೋಗ್ರಿ ಒಳ್ಳೆ ಕೆಲಸ ಆಗ್ಲಿ ಅಂತ ಹೇಳ್ತಾ ಇದಾರೆ. ಅದಕ್ಕೆ ನಮ್ಗೆ ಅಂಥವ್ರೇ ಬೇಕಾಗಿದೆ. ಇವಾಗ ಒಂದು ಸ್ವಲ್ಪ ಏನೋ ಕೊಟ್ಟು ದೊಡ್ಡ ಪ್ರಚಾರ ತಗೋಣರ್ ಬೇಡ.
ಅದೇ ಯಾವ ರೀತಿ ಸಂಘಟನೆ ಮಾಡ್ತಾರೆ ಈಗ ಅವರೆಲ್ಲ ಯುವಕರು ಸೇರ್ಕೊಂಡು ತಾವು ಸಂಘಟನೆ ಮಾಡ್ತಾ ಇದ್ದಾರೆ, ಯಾವ ರೀತಿ ಸಂಘಟನೆ ಆಗ್ತದೆ ಇಲ್ಲಿ?
ಈ ಸಂಘದ ಕೆಲಸ ಇರ್ಬೋದು, ಸಮಾಜದ ಕೆಲಸ ಇರ್ಬೋದು, ಯಾವುದೇ ಇರಲಿ ಕೆಲಸ ಮಾಡಿದ್ವಿ. ನಮ್ಮದೇ ಆದಂತೆ ಯುವ ಪಡೆ ಇದೆಯಲ್ಲ, ಅದು ನಮ್ಗೆ ಕೆಲಸ ಮಾಡೋಕೆ ಸಿದ್ಧವಾಗಿದ್ದಾರೆ. ಆದ್ರೆ ಅಂಥವ್ರು ಬಂದರೆ ಮಾಡ್ತಾರೆ. ಆದರೆ ನಾವು ಮಾಡೋದೇ BJP ಅಂತ ನಾವು ಮೊದಲಿಂದ ಅದ್ರಾಗ ಇದೀವಿ.
ಇವಿಷ್ಟು ಅಂದ್ರೆ ಯುವಕರ ಮತ್ತು ಏನು ಯುವ ಮುಖಂಡರ ಮತ್ತು ಏನೇ ಆಗಲಿ ಶ್ರೀನಿವಾಸ್ ಎಚ್ ಅಮ್ಮಾಪುರ ಅವರಿಗೆ ಟಿಕೆಟ್ ಕೊಟ್ಟರೆ ಖಂಡಿತಲೂ ಕೂಡ ಇಲ್ಲಿ bjp ಗೆಲ್ಲುತ್ತೆ. ಆ ಕಾರಣಕ್ಕಾಗಿ ಶ್ರೀನಿವಾಸ್ ಎಚ್ ಅಮ್ಮಾಪುರ ಅವರಿಗೆ ಟಿಕೆಟ್ ಕೊಡಬೇಕು. ಅದೇ ರೀತಿ ಹಿಂದುಳಿದ ವರ್ಗದ ನಾಯಕರು ಕೂಡ ಹೌದು, ಆ ಕಾರಣಕ್ಕಾಗಿ ಇವರು ಟಿಕೆಟ್ ಕೊಡಲೇಬೇಕಂತೇಳಿ ಇಲ್ಲಿನ ಯುವಕರ ಮತ್ತು ಯುವ ಮುಖಂಡರ ಆಗ್ರಹ ಇರುವಂಥದ್ದು. ಕ್ಯಾಮರಾ ಪರ್ಸನ್ ರಾಜು ಅಂಗಡಿ ಜೊತೆ ನೀವು ನಾಗರಾಜ್, TV5 news, Koppal.